ಸರ್ ನಮಸ್ತೆ. ಇವರು ರಾಮಯ್ಯ ಅಂತ, ಇವ್ರದೊಂದು ಕಂಪ್ಲೇಂಟ್ ಇದೆ
ಹಾ, ವಿಷಯ ಏನಂತ ಹೇಳಿ.
ಸರ್. ಅದು
ಕಂಪ್ಲೇಂಟ್ ಅವ್ರದ್ದು ತಾನೆ, ಅವರೇ ಹೇಳಿ ಬಿಡಿ.
ನಮಸ್ಕಾರ. ನನ್ ನನ್ನ ಮಗಳು ನಿನ್ನೆಯಿಂದ ಕಾಣೆಯಾಗಿದ್ದಾಳೆ ಸರ್. ನಿನ್ನೆ ರಾತ್ರಿವರೆಗೂ ಅಲ್ಲಿ ಇಲ್ಲಿ ಹುಡುಕಾಡ್ತಾ ಸಾಕಾಗಿ ಹೋಯ್ತು ಸರ್. ಹೇಗಾದ್ರೂ ಮಾಡಿ ಹೇಗಾದ್ರೂ ಮಾಡಿ ನನ್ನ ಮಗಳನ್ನ ಹುಡುಕಿ ಕೊಡಿ ಸರ್, ನನ್ನ ಮಗಳನ್ನ ಹುಡುಕಿ ಕೊಡಿ.
ನಿಮ್ ಮಗಳ ಹೆಸರು ಕಾಂಚನ, ವಯಸ್ಸು ಇಪ್ಪತ್ನಾಲ್ಕು. ನಿನ್ನೆ ಹೋದವಳು ಇನ್ನೂ ಬಂದಿಲ್ಲ. ಅಮಿತ್ ಎಂಬ ಶ್ರೀಮಂತ ಹುಡುಗನ ಜೊತೆ ಅನುರಾಗದ ಬಲೆಯಲ್ಲಿ ಬಿದ್ದು ಅವಳು ಕದ್ದು ಮುಚ್ಚಿ ನಾಟಕ ಆಡ್ತಾಳೆ ಅಲ್ವಾ?
ಅಯ್ಯಯ್ಯೋ, ಇವರು ಹೇಳುತ್ತಾ ಇರುವುದು ಕೇಳ್ತಾ ಇದ್ದೆ, ನನ್ನ ಕಣ್ಣೆಲ್ಲ ಮಂಜಾಗಿ ನಂಟಿನ ಹಾವು ಕಚ್ಚಿದ ಅನುಭವ ಆಗ್ತಾ ಇದೆಯಲ್ಲ. ಕೀರ್ತಿ, ನನಗೆ ಯಾಕಪ್ಪ ಸಾವು ಬರಬಾರ್ದು, ನನಗೆ ಯಾಕಪ್ಪ ಸಾವು ಬರಬಾರ್ದು? ಕೀರ್ತಿ, ಇದೆಲ್ಲ ಏನಪ್ಪ, ಇದೆಲ್ಲ ಏನು ನನ್ಗೊಂದು ತಿಳಿತಾ ಇಲ್ಲ.
ಸರ್ ಏನ್ ಹೇಳ್ತಾ ಇದ್ದೀರಾ ನೀವು? ಹಾ, ಇದೆಲ್ಲ
ನಮ್ಗೆ ಹೇಗೆ ಗೊತ್ತು ಅಂತನ? ಮೋಸದ ದಾರಕ್ಕೆ ಸೌಂದರ್ಯ ಎಂಬ ಗಾಳ ಕಟ್ಟಿ, ಪ್ರೀತಿ ಎಂಬ ಎರೆ ಹಾಕಿ, ಶ್ರೀಮಂತ ಎಂಬ ದೊಡ್ಡ ಮೀನನ್ನ ಹಿಡಿಯೋದಕ್ಕೆ ಮುಂದಾದವರ ನಾಟಕ ಹೀಗೆ ಇರುತ್ತೆ. ಅಷ್ಟಕ್ಕೂ ನಿನ್ನೆನೆ ಬಂದು ಕಂಪ್ಲೇಂಟ್ ಕೊಡಬಹುದಿತ್ತಲ್ಲ, ಯಾಕೆ ಬಂದಿಲ್ಲ?
ಸರ್ ಏನ್ ಹೇಳ್ತಾ ಇದ್ದೀರಾ ನೀವು? ಇವರು ಬಡವರು, ಶ್ರೀಮಂತರನ್ನ ಗುರಿ ಮಾಡುವಷ್ಟು ಗಟ್ಟಿತನ ಆಗ್ಲಿ ಧೈರ್ಯ ಇವರಿಗೆ ಎಲ್ಲಿಂದ ಬರಬೇಕು ಸರ್? ಆದ್ರೂ ಬಡವರ ಮೇಲೆ ಬೆರಳು ತೋರಿಸಿ ಆದ ಗಾಯಕ್ಕೆ ಉಪ್ಪು ಖಾರದ ಉಪಚಾರವನ್ನ ಮಾಡ್ತಾ ಇದ್ದೀರಲ್ಲ ಸರ್. ಸರ್, ನಾವು ಬಂದದಕ್ಕೆ ಯಾವುದಕ್ಕೂ ಒಂದು ಸ್ಪಂದನೆನೇ ಇಲ್ಲ ನೋಡಿ. ಏನಿದೆಲ್ಲ ನಾವು ಬಂದಿರುವುದು ಕಂಪ್ಲೇಂಟ್ ಕೊಡ್ಲಿಕ್ಕೆ, ಅದನ್ನ ತೆಗೆದುಕೊಂಡು ನೀವು ನೋಡ್ಬೋದು.
ಏಯ್! ಪೊಲೀಸ್ ಅಂದ್ರೆ ಕೇವಲ ಕೊಟ್ಟ ಕಂಪ್ಲೇಂಟ್ ಅಂತ ತೆಗೆದುಕೊಂಡು ತನಿಖೆ ಮಾಡುವ ಬಕ್ರಗಳಲ್ಲ. ಕೇವಲ ನಾಲ್ಕು ಮಾತು ಹೇಳಿದಕ್ಕೆ ಉರಿತೆ ಅಲ್ವಾ? ಹಾಗಿದ್ರೆ ನಾನ್ ಹೇಳುವ ಮಾತನ್ನು ಕೇಳಿ ಸಹಿಸುವ ತಾಕತ್ತು ನಿಮ್ಗಿರ್ಬೇಕು ಅಷ್ಟೇ. ಅಮಿತಾಚಾರ್ಯ ನಿನ್ನ ಹುಡುಗಿ ಮೈ ಮರೆತಿದ್ದಾಗ ಅಪರಿಚಿತ ವ್ಯಕ್ತಿಗಳು ಅವಳನ್ನ ಕಿಡ್ನಾಪ್ ಮಾಡಿದ್ದಾರೆ. ಒಲವಿನ ಬಲೆಯಲ್ಲಿ ಬಿದ್ದ ತಪ್ಪಿಗೆ ಅಮಿತಾಚಾರ್ಯ ಬಂದು ಕಂಪ್ಲೇಂಟ್ ಕೊಟ್ಟಾಗಿದೆ. ನಮ್ಮವರು ಹುಡುಕಿದ್ರು ಸುಳಿವಿಲ್ಲ. ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದ್ರೆ ಹೇಳಿ. ಓ ಬನ್ನಿ ಮಿಸ್ಟರ್ ಸನ್ನಗ, ಬನ್ನಿ.
ಏ ಸಮಯ ಹರಿಯುವ ಮಗಳನ್ನು ಹತೋಟಿಯಲ್ಲಿ ಇಟ್ಕೊಳ್ಳಕ್ ಸಾಧ್ಯ ಎಲ್ಲದಕ್ಕೂ ನನ್ನ ಮನೆ ಬಾಗಿಲು ನೆಗ್ತಾ ಬರ್ತಾ ಇದ್ದೆ ನೀನು. ಇವತ್ತು ಇವ್ರ ಜೊತೆ ಬಂದಿದ್ಯಾ ಇಲ್ಲಿ? ಇದು ಇದು ಸರಿನಾ?
ಕಾಲು ಬೀಳ್ತೀನಿ ಬುದ್ಧಿ, ದಯವಿಟ್ಟು ಈ ರೀತಿ ಮಾತಾಡ್ಬಿಡಿ. ಜೀವಂತ ಶವವಾಗಿ ಇದ್ದೇನೆ ಬುದ್ಧಿ, ಜೀವಂತ ಶವವಾಗಿದ್ದೆ. ಹೇಗಾದ್ರೂ ಮಾಡಿ ನನ್ನ ಮಗಳ ನೋಡಿಕೊಡಿ ಬುದ್ಧಿ. ನಿಮ್ಮ ಕಡೆ ಯಾವ ಕಡೆ ಸಿಕ್ಕಡೆ ಯಾವತ್ತೂ ತಲೆ ಹಾಕಿ ಮಲಗಲ್ಲ. ನಮ್ಮ ಜೀವನ ನಾವು ನೋಡ್ಕೋತೇವೆ. ಹೇಗಾದ್ರೂ ಮಾಡಿ ನನ್ನ ಮಗಳನ್ನ ಹುಡುಕೊಡಿ ಬುದ್ಧಿ. ನಿಮ್ಮ ಕೈ ಮುಗಿತೀನಿ ಬುದ್ಧಿ, ನಿಮ್ಮ ಕೈ ಮುಗಿತೀನಿ.
ಅಂತ ಛಲ ಏನಿದ್ರು ಇದ್ರೆ ನೀನು ನನ್ನ ಹತ್ರ ಬರ್ತಾ ಇದ್ದೆ, ಅದನ್ನು ಬಿಟ್ಟು ನಿಮ್ಮ ಏನೋ ಮಸ್ಲತ್ ಮಾಡ್ಕೊಂಡು ಈ ಕೆಲಸ ಮಾಡಿರ್ತೀರಿ. ಹೋಗಿ ಹೋಗಿ.
ಸಾಕು, ನಿಲ್ಸಿ. ಅಧಿಕಾರಿಗಳ ಜೊತೆ ಅರೆಸ್ಟ್ ಅಂತ ಸುಮ್ಮನೆ ಇದೆ ನೋಡಿ. ಹಣದ ಆಸೆಗಾಗಿ ಬಡವರ ಹೆಣ್ಣುಗಳನ್ನ ಹೊರತಾಗಿ ನೋಡಿದ್ರೆ ನೋಡಿ ಸುಮ್ಮನೆ ಬಿಡಲ್ಲ. ಈ ಊರಿನ ಗಣ್ಯರನ್ನ ಸೇರಿಸಿಕೊಂಡು ನ್ಯಾಯ ಕೇಳಬೇಕಾಗುತ್ತೆ. ನೆನಪಿರ್ಲಿ, ಇದು ಆ ಕಾಲ ಅಲ್ಲ. ಈಗ ಮೊಬೈಲ್ ದೂರದರ್ಶನ ಇದೆ, ಅದನ್ನ ಮರೆಯಬೇಡ. ಏ, ಅಷ್ಟೇ ಯಾಕೆ, ಮಹಿಳಾ ಆಯೋಗ ಇರುತ್ತೆ ಎಂಬುದನ್ನ ನೆನಪಲ್ಲಿ ಇಟ್ಕೊಂಡ್ರಿ. ಅಜಯ, ಈಗ ಈಗ ನಾವು ಹೇಳಿದ ಮಾತು ಇವರಿಗೆ ಅರ್ಥವಾಗಿದ್ರೆ ಸರಿಯಾಗಿ ಮಾಡ್ತಾರೆ, ಇಲ್ಲ ಆದ್ರೆ ಮುಂದಿನದು ಇದ್ದೇ ಇದೆಯಲ್ಲ. ಹ್ಮ್, ನಡೆಯಿರಿ.
.
Sir.
Cool down Acharya, cool down. ತಮಾಷೆಗೂ ಇಂಥ ಡೇಂಜರಸ್ ಜನರ ಜೊತೆ ಬೆರಿಬಾರ್ದು. ಈಗ ಹೇಗಿದೆ ಅವರ ಹಾರಾಟ? ನಿಮ್ಮ ತಮ್ಮ ಮಾಡಿದ ತಪ್ಪಿಗೆ ನೀವು ತಲೆ ಎತ್ತು ಹಾಗಿಲ್ಲ. ನಿಮ್ ತಮ್ಮ ಕೂಡ ಇಲ್ಲಿಗೆ ಬಂದು ಕಂಪ್ಲೇಂಟ್ ಕೊಡ್ಲೇಬಾರ್ದಾಗಿತ್ತು. ಈಗ ಇವರ ಆಟ ನೋಡಿದ್ರೆ ತುಂಬಾ ಕಷ್ಟ ಅನ್ಸುತ್ತೆ.
ನೋಡಿ ಸರ್, ಕಷ್ಟ ನಷ್ಟ ಏನೇ ಇರಲಿ, ಆದ್ರೆ ನನ್ನ ಹೆಸರು ಇದರಲ್ಲಿ ಮಾತ್ರ ಯಾವ ಕಾಲಕ್ಕೂ ಬರಬಾರ್ದು. ಹಾ
ಒಂದ್ ನಿಮಿಷ. ಹಾ ಹೇಳಿ. ಹೌದಾ, ಮನೆಗೆ ಬಂದಿದ್ದಾರ? ಸರಿ ಸರಿ, ಅವನನ್ನ ಸಾಹೇಬರು ಕರಿತಾ ಇದ್ದಾರೆ ಅಂತ ಎಲ್ಲಿ ಕರ್ಕೊಂಡು ಬನ್ನಿ. ಹೆಚ್ಚಿಗೆ ಮಾತನಾಡಿದ್ರೆ ಮತ್ತೆ ಹೇಳ್ಕೊಂಡು ಬನ್ನಿ. ಸರಿ ಸರಿ, ಅವಳನ್ನ ಆಮೇಲೆ ವಿಚಾರಿಸೋಣ. ಮಿಸ್ಟರ್ ಆಚಾರ್ಯ, ಆ ಹುಡುಗಿ ಅವಳ ಅಣ್ಣನ ಜೊತೆ ಮನೆಗೆ ಬಂದಿದ್ದಾಳಂತೆ. ಈಗ ಕತೆಗೆ ಟ್ವಿಸ್ಟ್ ಕೊಟ್ಟರು ಕೊಡ್ಬೋದು. ತುಂಬಾ ಮುಂದೆ ತುಂಬಾ ಕಷ್ಟ ಅಂತೆ ಅನ್ಸುತ್ತೆ.
ನೋಡಿ, ಇಲೆಕ್ಷನ್ ಬೇರೆ ಹತ್ರ ಬರ್ತಾ ಇದೆ, ಇದರಲ್ಲಿ ನನ್ನ ಹೆಸರೇನು ಬರಬಾರ್ದು. ಅದಕ್ಕೆ ನೀವು ಹೇಗಾದ್ರೂ ಮಾಡಿ ಇದರ ವ್ಯವಸ್ಥೆ ಮಾಡಲೇಬೇಕು. ನಾನಿಲ್ಲಿ ಬರ್ತೀನಿ.
ಆಯ್ತು, ನಾನಿರ್ತೇನೆ. ನಿಷ್ಠೆ ಇಲ್ಲದೆ ಹೋದ್ರು ಪ್ರತಿಷ್ಠೆ ಬೇಕು. ನನಗೂ ಇಂಥವರೇ ಬೇಕು. ಲೆಕ್ಕದಲ್ಲೊಂದು ಆಚಾರ, ಲೆಕ್ಕಾಚಾರ. That is Inspector Jayatheertha.